ನಮಸ್ಕಾರ ಕರ್ನಾಟಕ. ಇವತ್ತು ನಾವು ಹೊಂಟೇವಿ ಒಂದು ಸ್ಪೆಷಲ್ ಜಾಗಕ್ಕೆ. ಎರಡು ದಿವಸ ಟ್ರಿಪ್ ಪ್ಲಾನ್ ಮಾಡೇವಿ. ಎಲ್ಲೆಲ್ಲಿ ಎಲ್ಲೆಲ್ಲಿ ಯಾವಾಗ ಯಾವಾಗ ಯಾವ ಪ್ಲೇಸಿಗೆ ಹೋಗ್ತೇವೆ ಅಂತಂದೆಲ್ಲ ನೋಡ್ತೀರಿ. ಹಂಗ ನಮ್ಮ ದರ್ಶನ್ ಅದ ಏನಂತೀಪ?
ಏನ್ ಹೇಳ್ಬೇಕಪ್ಪ?
ಹಾ, ಇವಾಗ ಸೀದಾ ಮೆಜೆಸ್ಟಿಕ್ ಹೋಗ್ತೇವೆ. ಮೆಜೆಸ್ಟಿಕ್ ಹೋಗಿ ಮುಂದೆ ಎಲ್ಲೆಲ್ಲಿ ಹೋಗ್ತೇವೆ ಏನು ತೋರಿಸು. ಇವಾಗ ಒಂದು ಎಂಟು ಹತ್ತಾಗೈತೆ. ಬಿಡೋದು ಒಂಚೂರು ಲೇಟ್ ಆತ, ಹಂಗೇನಿಲ್ಲ, ಹೋಗೋಣ.
ಪ್ಲೇಸ್ ಹೇಳಲ್ವಾ?
ಪ್ಲೇಸ್ ನೋಡ್ಕೊಂತಾರ ಅವ್ರ ಈಗ ಎಲ್ಲೆಲ್ಲ ಹೋಗ್ತೇವೆ ಅನ್ನೋದು ಸಸ್ಪೆನ್ಸ್ ಇಟ್ಟಿರ್ತೇನೆ, ನೋಡ್ರಿ ನೀವು ಗೊತ್ತಾಗತ್ತೆ. ಈಗ ಓಕೆ ಬರ್ರಿ. ಹಂಗ ಹೇಗೆ ಬಂದೇವಿ ಇಂದಿರಾನಗರಿಗೆ. ಇಲ್ಲಿಂದ ಹೋಗ್ಬೇಕು ಈಗ, ಅಲ್ಲೇ ಮೆಜೆಸ್ಟಿಕ್ಕಿಗೆ ಹೋಗ್ಬೇಕ. ಹೋಗೋಣ ಬರ್ರಿ ಇವಾಗ. ಏನಂತೀಯ ದರ್ಶನ, ಇಲ್ಲಿ ತನಕ ಬಂದ ಹೆಂಗ ಅನಸ್ತೀಗ? ಹಾ,
ಏನ
ಬಂದೆಲ್ಲ ಹೆಂಗ ಅನಸ್ತು? ಬಸ್ ವೇಟ್ ಮಾಡಿದ್ವಿ, ಲೇಟ್ ಆಗಿ ಬಂತು. ಹಂಗಂದ್ರು ಬಂದ್ವಿ.
ಸ್ವಲ್ಪ ಲೇಟ್ ಆಗಿ ಬಂತು, ಮೊದ್ಲೇ ಲೇಟ್ ಆಗಿತ್ತು.
ಹಾ, ಮೊದ್ಲಕ್ಕ ಲೇಟ್ ಆಗೈತೆ, ಅದ್ರಾಗ ಅಷ್ಟು ಬಸ್ ಲೇಟ್. ಈಗ ಆಲ್ರೆಡಿ ಅವ್ರು ಬಂದ್ ಮೆಜೆಸ್ಟಿಕ್ನಾಗ ನಿಂತಾರ, ಈಗ ನಾವೇನು ಹೋಗಿಲ್ಲ. ಈಗ ಹೊಂಟೇವಿ. ಅವರಿಬ್ರು ಬಂದು ಅಲ್ಲೇ ಮೆಜೆಸ್ಟಿಕ್ನಾಗ ವೇಟ್ ಮಾಡಂತಿದ್ರಿ, ಕಾಲ್ ಮಾಡಿದ್ರು. ಆಲ್ರೆಡಿ ಬಂದೇವೆ, ಎಲ್ಲಿದ್ದೀರ ಅಂದ್ರೆ ನಾ ಬರಾಂತೈತಿರಿಪ್ಪ, ಈಗ ಮೆಟ್ರೋ ಸ್ಟೇಷನ್ ಅದ ಅಂತಂತ ಹೇಳಿದ್ವಿ. ಹೊಂಟೇವಿ ಇವಾಗ. ಮುಂದೆ ಏನಾಗತ್ತೆ ಏನಂತ ತೋರಿಸ್ತೇವೆ, ಹಂಗ ನೋಡ್ಕೊಂತೀರಿ. ಮೆಜೆಸ್ಟಿಕ್ ಹೋಗಿ ಸಿಗ್ತೇನೆ ಈಗ ನಿಮ್ಗೆ.
ಇಡೀ ಕರ್ನಾಟಕ ನಮ್ಮ ಏರಿಯಾ ಗುರು. No B P, be happy, ಬಿಂದಾಸ್ ಆಗಿರ್ಬೇಕು. ಹಾ.
ನಮ್ ರಾಜೇಶ್ ಬಂದಾನ ಇವತ್ತ.
ನಾವು ಭಾಳ ದಿನದ ಮೇಲೆ ಬೆಟ್ಟಾಗೇವಿ, ಅದು ಬೆಟ್ಟಾಗಲ್ಲ ಏನೋ ಒಂದು ವಿಶೇಷ ಸ್ಥಳಕ್ಕೆ ಹೊಂಟೇವಿ, ನೋಡೋಣ.
ಹ್ಮ್
ನಾಳೆ ಬೆಳಿಗ್ಗೆ ಗೊತ್ತಾಕತ್ ನಿಮ್ಗ, ನೋಡ್ರಿ
ಹ್ಮ್ ಇದೆ ಅವರ ರೂಮ್ಮೇಟ್ ಬಂದಾರ. ನೀವು ದರ್ಶನ ನೋಡ್ರಿ, ಇಲ್ಲಿ ನೋಡ್ರಿ ಇನ್ನೊಂದ್ಸಲ.
ನಾನು ಏನ್ ಪರ್ಲ ಭಾಳ ಸಲ ನೋಡ್ಯಾರ.
ಹ್ಮ್ ಹ್ಮ್ ಭಾಳ ಸತ ನೋಡ್ರಿ. ಹಂಗ ಎಲ್ಲಿ ಹೊಂಟೆ ನೋಡೋಣ ಬರ್ರಿ. ಹಂಗ ಈಗ ಹೋಗಿ ಊಟ ಮಾಡಿ ಹೋಗೋಣ.
ನೋಡ್ರಿ ಎಲ್ಲ ನಮ್ ಬೀಗಂದ ಪಾರ್ಟಿ ಅಂತ ಐತಿ.
ಹ್ಮ್ ಹಾ
ಎಲ್ಲಾರು ಬರ್ರಿ. ಏನ್ ಈ ಈ ಊಟ ಸ್ಪೆಷಲ್ ಏನಂತ ಅವನ ಹೇಳ್ಕೊಡ್ತಾನ,
ನಮಸ್ಕಾರ.
ಹ್ಮ್ ಈಗ ಊಟ ಏನ್ ಮಾಡ್ತೇವೆ ಅದನ್ನ ತೋರಿಸ್ತೇವೆ, ಏನ್ ಕೊಡಿಸ್ತಾನ ನೋಡೋಣ.
ಅವನ ತೋರಿಸ್ತಾನೆ ನೋಡ್ರಿ, ತೋರಿಸ್ತಾನ ಈಗ ಅವ.
ನಂದಂತ್ರಿ ಇಲ್ಲಪ್ಪ.
ಪ್ಲಾಟ್ಫಾರ್ಮ್ ಹುಡ್ಕೋದ ದೊಡ್ಡ ತ್ರಾಸ ಅದ್ ನಮ್ಗೆ. ಎಲ್ಲೆಲ್ಲ ಎಲ್ಲೆಲ್ಲ ಇದಾವ.
ಕಡೆಗ್ ಸಿಕ್ತು ಒಂಬತ್ತನೇ ನಂಬರ್ ಪ್ಲಾಟ್ಫಾರ್ಮ್. ಇಲ್ಲಿ ನೋಡಿದ್ರೆ ಹತ್ತನೇ ನಂಬರ್ ಹೆಚ್ಚು ಹೋಗ್ಕೊಂತಾನೆ ಎಲ್ಲ.
ಆಮ್ಯಾಗ ಕಾಲ್ ಮಾಡಿದ್ರೆ ಬಂದತ್ತಂತ.
ಬರ್ರಿ, ನಮ್ ಜರ್ನಿ ಸ್ಟಾರ್ಟ್ ಮಾಡೋಣ. ಇನ್ನು ಇಪ್ಪತ್ತು ನಿಮಿಷ ಐತಿ ಬಿಡಾಕ.
ಹ್ಮ್ ನಮಸ್ಕಾರ. ಇವಾಗ ನಾವು ಹೊಂಟೇವಿ mantralaya ಕ್ಕ, ಇದಕ್ಕ ಗುಡಿಗೆ ಬಂದೇವಿ.
ಬಂದಿದ್ದೀವಿ.
ಈಗ ದರ್ಶನ ತಗೊಳಕ್ ಹೊಂಟೇವಿ. ಈಗೆಲ್ಲ ಫ್ರೆಶ್ ಅಪ್ ಆಗಿ ಹೊಂಟೇವಿ. ನಮ್ಮ ರಾಜೇಶ್ ಅದಾನ, ನಮ್ಮ ಯಾರು ದರ್ಶನ್ ಪಂಡಿತ್ ಅವ್ರು ಬಂದಾರೀಗ.
ಏನು?
ದರ್ಶನ್ ಪಂಡಿತ್ ನೋಡ್ರಿ ಇವನ್ನ, ನೀವು ನೋಡ್ರಿ ಪಂಡಿತ್ ಅಂತ ಕಾಣಿಸ್ತಾನೆ ಇಲ್ಲ ನೋಡ್ರಿ, ಹೇಳ್ರಿ ನೀವ ನೀವೇ ಹೇಳ್ರಿ ಕಮೆಂಟ್ನಾಗ ಇವ ಪಂಡಿತ್ ಅಂತ ಕಾಣಿಸ್ತಾನೆ ಇಲ್ಲ ಅಂತಂದ್ ಹೇಳಿ.
ಕಾಣಿಸ್ತಾನ ಬಾ.
ಬಾ ಈ ಕಡೆ ಮಾತಲ್ಲ. ಇವಾಗ ಹೋಗಿ ದರ್ಶನ ಮಾಡ್ಕೊಂಡು ಬರ್ತೇವೆ. ಹೆಂಗೈತಿ ಏನಿಲ್ಲ ಎಲ್ಲ ತೋರಿಸ್ತೇವೆ. ದರ್ಶನದೇನ ಈಗೆಲ್ಲ ಲೈನ್ ಮಾಡೇನ ಅಂತ ಹೇಳ ಅಂತಾರೆ. ನೋಡೋಣ, ಈಗ ಹೋಗೋಣ ಬರ್ರಿ.
ಬರ್ರಿ, ನಾವೆಲ್ಲಿ ಬಂದೇವ್ ಅನ್ನೋದು ಈಗ ತೋರಿಸ್ತೀವಿ ನಿಮ್ಗೆ, ರಿವೀಲ್ ಮಾಡ್ತೀವಿ. ಇನ್ನೊಂದ್ ಸ್ವಲ್ಪ ಟೈಮ್ ರಿವೀಲ್ ಮಾಡ್ತೀವಿ ನೋಡ್ರಿ ಎಲ್ಲಿಗೆ ಬಂದೇವ ಅಂತ.
ಮತ್ತೇನ್ ಹೇಳ್ತಿ ಅಣ್ಣ ದರ್ಶನ್, ನೀವೇ ಅವ್ರು ಹೇಳಿ. ದರ್ಶನ್ ಪಂಡಿತ್ ಅವ್ರು
ಹೇಳೋಣ ಅಂತಪ್ಪ ಮುಂದ.
ಮುಂದೆ ಹೋಗೋಣ.
ಹ್ಮ್ ಈಗ ಹೇಳಂಗಿಲ್ಲ, ಮುಂದೆ ಹೇಳೋಣ, ಮುಂದೆ ಹೇಳೋಣ ಬಾ.
ಈಗ ಯಾಕೆ ಹೇಳೋದಿಲ್ಲ? ಹಾ, ಮುಂದೆ ಹೇಳೋಣ.
ಹಾ,
ಹಿಂಗ ನೋಡ್ರಿ, ಇಲ್ಲ ಹಂಗೆ ದ್ವಾರ ಬಾಗ್ಲ, ಇದ ದ್ವಾರ ಬಾಗ್ಲ. ಈಗ ಒಳಗ್ ಹೋಗ್ತೇವೆ, ಒಳಗ್ ಹೋಗಿ ಸಿಗ್ತೇವೆ ನಿಮ್ಗೆ. ಹೋಗೋಣ ಬರ್ರಿ. ನೋಡ್ರಿ ಹೆಂಗ ರಶ್ ಐತಿ ಪಾಳೆ, ಅಲ್ಲಿಂತ್ರ ಹಿಂಗ್ ಬಂದದ ಪಾಳೆ. ಈಗೆಲ್ಲ ಐತಿ ದೇವಸ್ಥಾನ.
ಏನಪ್ಪ ಅಂತ ಎಲ್ಲಿ ಅಂತ
ಪಾಳೆ ರಶ್ ಐತಿ ನೋಡಿದ್ರೆ ಹೆಂಗ ಅನ್ಸತಿ, ಇವತ್ತು ದರ್ಶನ ಆಗತ್ತಿಲ್ಲ.
ನೋಡೋಣ ಬಾಪ, ಕ್ಯೂ ಅಲ್ಲೇ ನಿಲ್ಲೋಣ, ನೋಡೋಣ.
ಹಾ, ಆಲ್ರೆಡಿ ಇಲ್ಲ ಐತಿ ಸ್ಟಾರ್ಟಿಂಗ್ ಪಾಯಿಂಟ್, ಇಲ್ಲೇ ಹಚ್ಬೇಕು. ಈಗ ಹೋಗೋಣ ಬರ್ರಿ, ಈಗ ಹೋಗಿ ಸಿಗ್ತೇನೆ ನಿಮ್ಗೆ. ಏನೇನು ಪಾಳೆ ಹಚ್ಚಿ ದರ್ಶನ ತಗೊಂಡ್ ಸಿಗ್ತೇವೆ. ಅಲ್ಲಿ ತನಕ ಹಂಗ ನೋಡ್ಕೊಂತೀರಿ ಹಂಗ ವಿಜುವಲ್.
ಈಗ ಕ್ಯೂ ಹಚ್ಚೇವ್ರಿ, ಈ ಕ್ಯೂ ಹಚ್ಚೇವಿ. ಪೊಲೀಸರನ್ನ ಕೇಳ್ಯಾರ ಮೂರ್ ತಾಸ ಆಗತ್ತಂದಾರ. ನೋಡೋಣ ಎಷ್ಟ್ ತಾಸ ಆಗತ್ತ. ಹಿಂಗೋಗಿ ಹಿಂಗ್ ತಿರ್ಗಿ ಆಡ್ಕೊಂಡು ಮತ್ತೆ ಬಂದ್ ಹಿಂಗೋಗಿ ಹಿಂಗೋಗಿ ಆಮೇಲೆ ಅಲ್ಲಿ ಬ್ರಿಡ್ಜ್ ಹೋಗಿ ಕೆಳಗಡೆ ಹೋಗಿ ಎಲ್ಲ ಹೋಗ್ಬೇಕು. ಭಾಳ ದೂರ ಐತ್ ಪಾಳೆ, ಹೋಗೋಣ ಬರ್ರಿ. ಇವಾಗ ಅಲ್ಲಿಂತ್ರ ಬಂದ್ವಿ, ಈಗ ಹಿಂಗ್ ಹೊಂಟೇವಿ. ಹಿಂಗ್ ಹೋಗಿ ಹಿಂಗ್ ಹೋಗಿ ಹಿಂಗ್ ಹೋಗಿ ಹಿಂಗ್ ಹೋಗ್ಬೇಕ.
ಫುಲ್ ರಶ್.
ಹಾ, ಅದಾನಿಲ್ಲ, ಜನ ಮಾತಾಡ ಕೇಳ್ತದೆ. ಈಗ ದರ್ಶನ ತಗೊಂಡ್ ಬಂದೆ ಒಳಗಿಂತ್ರ. ಈಗ ಹೊರಗೆ ಹೊಂಟೇವಿ. ದರ್ಶನ ಎಲ್ಲ ಚಲೋ ಆತ. ಸೊ ಹೊಂಟೇವಿ ಎಲ್ಲ ದರ್ಶನ ಮಾಡಿ.
ಏನೂ ಇಲ್ಲ ಅದೇ.
ದರ್ಶನ ಹೆಂಗಾತು?
ದರ್ಶನ ಚಲೋ ಆತ್ರಿ, ಅನ್ಕೊಂಡಂಗ ಮೂರ್ ತಾಸಿಗೆ ದರ್ಶನ ಆಗೈತಿ. ಬಟ್ ಇಲ್ಲಿ ಪ್ರಸಾದ ಸಿಗ್ತಾ ಇಲ್ಲ, ನೋಡ್ಬೇಕು. ಮಂತ್ರಾಕ್ಷತೆ ಕೊಡ್ತಿದ್ರು, ಇವಾಗ ಕೊಡ್ತಾ ಇಲ್ಲ.
ದ್ರಾಕ್ಷತೆ ಕೊಡ್ತಿದ್ರ ಅದು ಇಲ್ಲ, ಕೊಡ್ತಾ ಇಲ್ಲ, ಬಂದ್ ಮಾಡ್ಯಾರ ಈಗ.
ಅದೇ ಒಂದು ನೋಡೋಣ ಬರ್ರಿ, ಮುಂದೆ ಸಿಗುತ್ತೆ ನೋಡೋಣ.
ಇವಾಗ ದರ್ಶನ ಮುಗಿಸ್ಕೊಂಡು ಅಲ್ಲೇ ದೀಪ ಹಚ್ಚಿದ್ವಿ. ಆ ದೀಪದ ಒಂದು ಸ್ಕ್ಯಾಮ್ ಐತಿ. ಎಷ್ಟು ಜನ ಬಂದು ಕೇಳ್ತಾರೆ ತಗೋರಿ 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 ಅಂತಂದ. ತಗೋಬೇಡ್ರಿ, ತಗೋರಿ ಬೇಕಂತ ತಗೊಂಡು ನಿಮ್ಮ ಮನಸ್ಸಿಗೆ ಇಷ್ಟ ಆದ್ರೆ ತಗೊಂಡ್ ಹಚ್ಚಿರಿ. ಅವರು ಎಷ್ಟು ಫೋರ್ಸ್ ಮಾಡ್ತಾರಂದ್ರೆ ತಗೋರಿ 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 ಅಂತಂದು ಫೋರ್ಸ್ ಮಾಡ್ತಾರೆ. ಅದಕ್ಕೆ ಈಗ ನೋಡ್ರಿ, ಇಲ್ಲೇ ನಾವು ಹೊಳಿ ಕಡೆ ಬಂದೇವಿ. ಹೊಳೆಗೆ ನೀರಿಲ್ಲ, ಅಷ್ಟ ಕಮ್ಮಿ ಅದಾವ.
ಅಷ್ಟೇನಿಲ್ಲ.
ಹ್ಮ್ ಮಳೆಗಾಲದಾಗ ಇರ್ತಾವ, ನಾವು ಮಳೆಗಾಲ ಅಲ್ಲಲ್ಲ, ಕಮ್ಮಿ ಅದಾವ. ಈಗ ಹೋಗೋಣ ಬರ್ರಿ, ಅಲ್ಲೇ ಮುಂದೋಗಿ ತೋರ್ಸಿ.
ಹಾ, ನಮ್ಮ ರಾಜೇಶ್ನ ಅದಾನ ಅಂತ ಹೇಳ.
ಇಲ್ಲಿಂತ್ರ ವಾಯ್ಸ್ ರೆಕಾರ್ಡ್ ಆಗಿಲ್ಲ, ಇವಾಗ ವಾಯ್ಸ್ ವಾಯ್ಸ್ ಓವರ್ ಕೊಡೋ ಅಂತ ನಾನು. ಇಲ್ಲೇನಿಲ್ಲ, ನಾವು ಗಂಗಾವತಿಗೆ ಹೊಂಟಿದ್ವಿ, ಅದನ್ನು ಹೇಳೋಂತೇನೆ ಈಗ ರಾಜೇಶಿಗೆ. ಈಗ ಹೆಂಗೆ ಹೋಗೋಣ ಅಂತಂದು ಕೇಳೋಂತಿದ್ದೆ. ನಾವು ಹೇಳೋಂತಿದ್ದ ಬಸ್ ಸ್ಟ್ಯಾಂಡಿಗೆ ಹೋಗಿ ನೋಡೋಣ, ಅಲ್ಲಿ ಬಸ್ ಇದ್ರೆ ಹೋಗೋಣ, ಇಲ್ಲಾಂದ್ರೆ ಹೆಂಗೆ ಡೈರೆಕ್ಟ್ ಬಸ್ ಇದ್ರೆ ಡೈರೆಕ್ಟ್ ಹೋಗೋಣ, ಇಲ್ಲಾಂದ್ರೆ ರಾಯಚೂರಿಗೆ ಹೋಗಿ ಹೋಗೋಣ ಅಂತಿದ್ದ. ಅದನ್ನು ಹೇಳೋಂತಿದ್ದೆ ಇವಾಗ. ಈಗ ಏನಂದ್ರೆ ಬಸ್ಸಿಗೆ ಹೋಗೋಣ ಬರ್ರಿ ಅಂತಂದು ಹೇಳಿ ಬಸ್ ಸ್ಟ್ಯಾಂಡ್ ಕಡೆ ಹೋಗೋಣ ಅಂತಂದು ಹೇಳಂತಿದ್ದೆ. ಈಗ ಹೋಗೋಣ ಬರ್ರಿ, ಮುಂದೆ ಏನಾಗೈತೆ ಅಂತ ನೋಡ್ರಿ. ನಿನ್ನೆ ಬಂದ ಈ ರೂಮ್ನಾಗ ಉಳಿದ್ವಿ ರೀ. ಈ ರೂಮ್ನಾಗ ಉಳಿದ್ವಿ. ಇವಾಗ ನಾಷ್ಟ ಮಾಡಕ್ ಹೊಂಟೇವಿ, ಹೋಗಿ ನಿಮ್ಗೆ ಸಿಗ್ತೇನೆ. ಹೇಳ್ರಿ ದರ್ಶನ, ರಾಜೇಶ ಅವ್ನು ನೋಡ ಅವನು ಅವನು ಹೇಳು,
ಹೇಳ.
ಹಾ ಕೊಡ್ರಿ ಕೊಡ್ರಿ ಪಟ್ನ.
ಏನ್ ಹೇಳ್ತೀರಿ?
ಹೇಳ.
ಏನ್ ಹೇಳ?
ಹೇಳ.
ಸದ್ಯ ನಾಷ್ಟ ಮಾಡತ್ತೇಳಿ, ನಾಷ್ಟ ಮಾಡಿದ್ಮೇಲೆ ಮಾತಾಡ್ತೇವೆ. ಸುಮ್ಮನೆ ಡಿಸ್ಟರ್ಬ್ ಮಾಡತ್ತಾನವ.
ನಿನ್ನೆ ನಿನ್ನೆ ಏನಾತ್ ನಿನ್ನಿದು?
ಹೋಯ್ತೀನಿ. ನಿನ್ನಿದೇನಾತ ಸಾಕಾಯ್ತು ಬಿಡ್ರಿಪ್ಪ. ಹತ್ತಿದ್ದೊಂದು ಮಾಡಿದ್ದೊಂದು ಚಟ. ಎರಡ್ ಮೂರ್ ಬಸ್ ಇಳಿದ್ವಿ ಹತ್ತಿದ್ ಭಾಳ ಪ್ರಾಬ್ಲಮ್ ಆತ್ರಿ.
ಜುಗಾಡ್ ಕೆಲ್ಸ ಅದ.
ಜುಗಾಡ್ ಜುಗಾಡ್ ಭಾಳ ಆಗೈತಿ.
ನಿನ್ನೆ ಒಂಥರ ಏನಪ್ಪ ಜುಗಾಡ್ ಕೆಲಸ ಆದಂಗ ಆತದ. ಒಂದು ಬಸ್ಲಿಂತ್ರ ಮತ್ತೊಂದು ಬಸ್, ಮತ್ತೊಂದು ಬಸ್, ಎರಡನ ಮೂರು ಬಸ್ ಚೇಂಜ್ ಮಾಡಿ ಏನಪ್ಪ ಡೈರೆಕ್ಟ್ ಹತ್ತಿದ ಬಸ್ ಬಿಟ್ಟ.
ಎದಕ್ಕಾತದ?
ಅದಕ್ಕತ ನಾ ಏನ್ ಹೇಳ್ಬೇಕಪ್ಪ, ಬಸ್ ಪ್ರಾಬ್ಲಮ್ ಇತ್ತು ಆತ.
ಅದ್ರ ಸಂಬಂಧ ಅದ್ರ ಸಂಬಂಧ ಬಂದ್ವಿ ಲೇಟ್ ಆಗಿ ಬಂದು ಬ್ಲಾಗು ಮಾಡ್ಲಿಲ್ಲ, ಏನು ಮಾಡ್ಲಿಲ್ಲ ಅದ್ರ ಸಂಬಂಧ. ಅದಕ್ಕೆ ಈಗ ಹೇಳ ಅಂತ ನಿಮ್ಗೆ. ಅದಕ್ಕೆ ಆಮೇಲೆ ಹಾಗೆಲ್ಲ ತೋರ್ಸಿನಲ್ ರೂಮ್ ಅಲ್ಲಿ ಬಂದು ಉಳಿದ್ವಿ. ಈಗ ಅಂಜನಾದ್ರಿಗೆ ಹೋಗ್ಬೇಕು, ಅದಕ್ಕೆ ಬಂದು ನಾಷ್ಟ ಮಾಡಂತೇವಿ. ನಾಷ್ಟ ಮಾಡಕ್ ಬಂದ್ ನಿಂತೇವಿ. ಇಲ್ಲೇ ಲಾಡ್ಜ್ ಕೆಳಗೆ ಐತಿ ಹೋಟೆಲ್, ಅಲ್ಲೇ ಬಂದೇವಿ. ಈಗ ನಾಷ್ಟ ಮಾಡ್ಕೊಂಡು ಹೋಗ್ತೇವೆ. ಮುಂದೆಲ್ಲೇ ಹೋಗೋಣ ಅಂಜನಾದ್ರಿ ಆದ್ಮೇಲೆ.
ಆದ್ಮೇಲೆ ಬೆಂಗಳೂರು.
ಅನ್ ಸದ್ಯ ಅಂಜನಾದ್ರಿ ಹೋಗೋನು. ಟೈಮ್ ಇದ್ರ ನಮ್ ಪ್ಲಾನಿಂಗ್ ಇರೋದು ಕೊಪ್ಪಳ ಗವಿಸಿದ್ದೇಶ್ವರ ಮಠಕ್ಕೆ ಹೋಗ್ಬೇಕಂತ ಐತಿ. ಬಟ್ ಇಲ್ಲೇ ಹತ್ತು ಗಂಟೆ ಆಯ್ತು, ನೋಡೋಣ. ಬೆಟ್ಟ ಹತ್ತಿ ಇಳಿದ ಟೈಮ್ ಉಳ ಟೈಮ್ ಏನಾದ್ರು ಇದ್ರೆ ಹೋಗೋಣ, ಗವಿಸಿದ್ದೇಶ್ವರ ಮಠಕ್ಕೆ ಹೋಗೋಣ ಕೊಪ್ಪಳಕ್ಕ. ಯಾಕಂದ್ರೆ ಅಲ್ಲಿಂದ ನಮ್ ಬಸ್ ಇರೋದು ಊರಿಗೆ ಹೋಗ್ಬೇಕಂದ್ರ. ನೋಡೋಣ.
ಅವ್ರದ್ದು ಬಂತು ನಾಷ್ಟ ಇಡ್ಲಿ ವಡ.
ನಮ್ದಿನ್ನೂ ಬಂದಿಲ್ಲ,
ನಮ್ದು ಇನ್ನೂ ಬಂದಿಲ್ಲ. ನಮ್ದು ಪೂರಿ ಮತ್ತ
ಬರ್ರಿ ಎಲ್ಲರೂ ನಾಷ್ಟ ಮಾಡೋಣ ಬರ್ರಿ.
ಸ್ಪೆಷಲ್ ಇದೆ ನಮ್ದು,
ಪೂರಿ ಮತ್ತು ದೋಸೆ ಹೇಳೇವಿ, ಲೇಟ್ ಆಗುತ್ತೆ
ಬರ್ರಿ ನಾಷ್ಟ ಮಾಡೋಣ ಬರ್ರಿ ಎಲ್ಲಾರು.
ಬರೋದು.
ನಮ್ದು ಸ್ಪೆಷಲ್ ಇದೆ.
ನೋಡಲ್ಲ
ಅವರಾಗಲಿ ಇದ್ದಾರೆ.
ಟೇಸ್ಟ್ ಮಾಡ್ತಂದ್ರೆ ಟೇಸ್ಟ್ ಮಾಡಿ ಹೆಂಗೈತೆ ಅನ್ನೋದು.
ಬರ್ರಿ ತಿನ್ನು ಬರ್ರಿ.
ನೀ ಅದಕ್ಕೆ ಬೋರ್ಸ್ಬೇಕು.
ಹೆಂಗೆ ಟೇಸ್ಟ್
ಸೂಪರ್ ಆಗೈತೆ ಇಡ್ಲಿ,
ಇಡ್ಲಿದೆ?
ಇಲ್ಲಿ ಇಡ್ಲಿ ಹಂಗ ಅನ್ಸದಿದೆ, ಗಂಗಾವತಿ ಇಡ್ಲಿ.
ಹೆಂಗಿದೆ?
ಸೂಪರ್ ಚಟ್ನಿ ಸೂಪರ್.
ಹ್ಮ್
ನಮ್ಮ ಉತ್ತರ ಕರ್ನಾಟಕ ಕಡೆ ಬಂದ್ರೆ ಇಡ್ಲಿ ವಡ ತಿನ್ಬೇಕಿಲ್ಲ, ಬೇರೆ ಕಡೆ ತಿನ್ನಕ್ಕಾಗಲ್ಲ.
ಬರ್ಬೋದಾ ಇಲ್ಲ ತಿನ್ನಕವ್ರೆ?
ಏನೋ ಬರ್ಬೋದು.
ಈಗ ನಾವು ನಾಷ್ಟ ಮಾಡಿ ಸಿಗ್ತೇನೆ ನಿಮಗೆ. ಈಗ ನಾಷ್ಟ ಮಾಡ್ಕೊಂಡ್ ಬಂದ್ವಿ. ಈಗ ಅಂಜನಾದ್ರಿ ಬಸ್ಸಿಗೆ, ಅಂಜನಾದ್ರಿ ಬೆಟ್ಟಕ್ಕ ಬಸ್ಸಿಗೆ ಕೇಳಕ್ ಹೊಂಟೇವಿ. ಅದಾಗ ನೋಡೋಣ, ಬಸ್ ಇದ್ರೆ ಬಸ್ಸಿಗೆ ಹೋಗೋಣ, ಇಲ್ಲ ಅಂದ್ರೆ ಆಟೋಕ್ ಹೋಗಕ್ಕಂತ ಡಿಸೈಡ್ ಮಾಡೇವಿ. ಈಗ ಏನ ಬಸ್ ಕೇಳಕ್ ಬಂದ್ವಿ. ಕೇಳ ಕೇಳೆ ಬಸ್ ಕೇಳ. ಏನು ಬೇಕ್ ಬೇಕಾದಂಗ ರೇಟ್ ಹೇಳ ಅಂತಾರಲ್ಲ, ಹಾ
ಸೂಪರ್ ಐತೆ ನೋಡಿ.
ನೋಡ ಒಂದ್ಸಲ ಬೇಕ್ ಬೇಕದಂಗ ರೇಟ್ ಹೇಳ ಅಂತಾರಲ್ವ? ಹಾ ಅಲ್ಲ, ಬೇಕ್ ಬೇಕದಂಗ ರೇಟ್ ಹೇಳ ಅಂತಾರಲ್ಪ ಅಂದೆ.
ಏನು ಅವ್ರ ಮನ್ಸಿಗೆ ಏನ್ ಬರ್ತೈತೆ ಅದನ್ನ ಹೇಳ್ತಾರ. ನಮಗ ಇಷ್ಟ ಇದ್ರ ಹೋಗ್ಬೋದು, ಇಲ್ಲ ಅಂದ್ರೆ ಬೇಡ.
ಇಲ್ಲ, ಆಟೋ ಕೇಳಿದ್ವಿ, ಅಂಜನಾದ್ರಿ ಬೆಟ್ಟಕ್ಕೆ ಆಟೋ ಕೇಳಿದ್ವಿ. ಹದಿನೈದು ಕಿಲೋಮೀಟರ್ ಐತಿ ಗಂಗಾವತಿಯಾಗ, ಇಲ್ಲ ಬಸ್ ಸ್ಟ್ಯಾಂಡ್ ಹತ್ರ. ಒಬ್ಬವ ಮುನ್ನೂರ ಐವತ್ತು ಹೇಳ್ದ. ಆಮೇಲೆ ಒಂದ್ ಬಿಟ್ವಿ ಎರಡ್ನೂರ ರೂಪಾಯಿ ಕೇಳಿದ್ವಿ, ವಲ್ಲ ಬರಲ್ಲ ಹೌದು. ಇನ್ನೊಬ್ಬ ಕೈ ಹಾಕಿದ್ವಿ, ಅವ್ನು ಏಳ್ನೂರು ಬೇಡ ಅಂತ.
ಏಳ್ನೂರು ರೂಪಾಯಿ ಹತ್ತು ಮಂದಿ ಹೋಗ್ಬೋದು ನಾವು.
ಅದಕ್ಕಿಲ್ಲೇ ಬಸ್ ಅದಾವ, ಬಸ್ ವೇಟ್ ಮಾಡೋಣ ಅಂತಾರ ಅರ್ಧ ತಾಸು. ಅದ್ರ ಸಂಬಂಧ ಬಸ್ಸಿಗೆ ಯಾಕೆ ವೇಟ್ ಮಾಡೋಣ, ಹಿಂಗ ಇದಕ್ಕೆ ಹೋಗೋಣ ಜಲ್ದಿ, ಯಾಕಂದ್ರೆ ಬರ್ಲಿಕ್ಕೆ ಲೇಟ್ ಆಗತ್ತೆ ನೋಡ್ರಿ, ಒಂಬತ್ತುವರೆ ಆಗತ್ತೆ. ಈಗ ಮತ್ತೆ ಬಸ್ಸಿಗೆ ಲೇಟ್ ಮಾಡ್ಕೊಂಡು ಹೋದ್ ಲೇಟ್ ಆಗತ್ತೆ ಅಂತಂದು ಅದಕ್ಕೆ ಆಟೋ ಆತನ ಅಂತೇವಿ. ಅವ ಏನೋ ನೋಡೋಣ ಅಂತಂದ. ಬಾ ಅಲ್ಲೆಲ್ಲ ಉಂಟೆ. ಇದು ನೋಡ್ರಿ ಗಂಗಾವತಿ ಬಸ್ ಸ್ಟ್ಯಾಂಡ್. ಇದು ನಮ್ ರವಿ ಐತೆ ಉಬರ ನಾವು ಮಾಡಿಲ್ಲ. ಈಗ ಉಬರ್ ನೋಡೋಣ ಅಂತ ಐತನ ಅಂತಂದ ಇರೋ ಡೌಟ್. ನೋಡು, ಬುಕ್ ಮಾಡೋಣ ಉಬರ್. ಪಾರ್ಸೆಲ್ ಪಾರ್ಸೆಲ್ ಮಾಡ್ತೇನೆ. ಬೈಕ್ ಐತಲ್ಲ, ರೇಟ್ ಕೇಳಂದ್ರೆ ಇಲ್ಲ ಇಲ್ಲ ಹ್ಮ್ ಇಲ್ವಾ, ಬಸ್ಸಿಗೆ ವೇಟ್ ಮಾಡಿ ಹೋಗ್ಬೇಕಂತ ಇನ್ನ.
ಅಲ್ಲ ಅಲ್ಲ ಇವ್ರೇ ಹೇಳಿದ್ರು
ಇಲ್ಲಿ ಕೇಳಿಲ್ಲ, ಕೇಳ್ಬೇಕು.
ಕೇಳೋಣ.
ಕೇಳಿ ನೋಡಿ ಆಯ್ತಾ, ಕೇಳೋಣ.
ಹಾ, ಆನೆಗೊಂದಿ ಯಾವ್ದು ಸ್ಪೆಷಲ್?
ಇದು ಕಡೆ ಭಾಗ ನೆಕ್ಸ್ಟ್ ಆನೆ
ಹಾ, ಏನ್ ಸ್ಪೆಷಲ್ ಅಂತ?
ಅಲ್ಲಿ ಆನೆ ಮುಂದೆ ಚಿಂತಾಮಣಿ ಇದೆ, ಆಮೇಲೆ ರಾಮನ ಪಾದ ಇದೆ, ರಾಮನ ಪಾದ ಅದು.
ಹಾ, ರಾಮನ ಪಾದ ಇದೆ ಅಲ್ಲಿ. ಹಾ
ಆಮೇಲೆ ಈ ಕಡೆ ನಾವು ನವ ಬೃಂದಾವನ ಇದೆ, ನವ ಬೃಂದಾವನ ಒಂಬತ್ತು ಯತಿಗಳದ್ದು ಸಮಾಧಿ ಇದೆ ಅಲ್ಲಿ.
ಹಾ ಹಾ ಹಾ
ರಾಘವೇಂದ್ರ ಮಠದ ಯತಿಗಳು ಅಂತಾರೆ, ಅವ್ರದ್ದು ಒಂಬತ್ತು ಜನದ್ದು ಸಮಾಧಿ ಇದೆ.
ಹಾ ಅಲ್ಲಿ ರಾಘವೇಂದ್ರ ಅಲ್ಲೇ
ಹಾ, ಅದಾದ್ಮೇಲೆ ಶ್ರೀಕೃಷ್ಣ ದೇವರ ಅವ್ರದ್ದು ಅರಮನೆ ಇದೆ.
ಅವ್ರದ್ದು ಅರಮನೆನೂ ಐತೆ ಅಲ್ಲಿ ಆನೆಗೊಂದಿಲಿ.
ಆಮೇಲೆ
ಅವ್ರು ಈಗ ಅದಾರಲ್ಲ,
ಸಮಾಧಿ ಇದೆ, ಶ್ರೀಕೃಷ್ಣ ದೇವರಾಯದು ಸಮಾಧಿ ಇದೆ.
ಹಾ, ಸಮಾಧಿನಲ್ಲೇ ಇದೆ, ಸಮಾಧಿನಲ್ಲೇ ಇದೆ ಮತ್ತೆ.
ಅದ ಸಮಾಧಿ ಅಂದ್ರೆ ಹೆಂಗೈತಿ, ಒಂದು ಮಂಟಪ ಟೈಪ್ ಐತಿ.
ಹಾ
ಆ ಯಾವ್ದೋ ಹೊಳ್ಯಾಗ.
ಹಾ
ಅಲ್ಲಿ ಆಕ್ಚುಯಲ್ ಸಮಾಧಿ ಅಲ್ಲ ಅದ, ಅದನ್ನ ಸಮಾಧಿ ಅಂತ ಅಂತಾರ.
ಹಾ
ಅದ್ರಾಗ ಅದನ್ನ ಅದ್ರ ಶೈಲಿ ನೋಡಿದ್ರ ವಿಜಯನಗರ ಕಾಲದ ಇವರು ಕೃಷ್ಣದೇವ ಬರ್ತಿದ್ದನ್ನ ಅನ್ನೋಂಗ ಐತಿ. ಅದಕ್ಕ ಅದಕ್ಕ ಅದನ್ನ ಕೃಷ್ಣ ದೇವರಾಯನ ಸಮಾಧಿ ಅಂತ ಅಂತಾರೆ.
ವಿಜಯನಗರ ಸಾಮ್ರಾಜ್ಯ ಅರಮನೆನೂ ಐತೆ ಅಂತಾರಲ್ಲ.
ಅರಮನೆ ಅಂದ್ರ ಇದು ವಾಟಿ ಗೋಡಿ ಅವು ಈಗ ಇರೋ ಯಾರೀಗ ರಾಜ್ಕುಮಾರ್ ಅದಾರಲ್ಲಿ ಪ್ರೆಸೆಂಟ್, ಅವರ ಆ ಮನಿನ ಡೆವಲಪ್ ಮಾಡಿ ಇದನ್ ಮಾಡ್ಕೊಂಡಾರ.
ಹಾ,
ಅದೆಲ್ಲ ಅದ ಅದೆಲ್ಲ ಯಾವ್ದು
ರಾಮನ್ ಪಾದ ಐತೆ, ಬೃಂದಾವನ ರಾಘವೇಂದ್ರ
ಅದ ಇದು ಐತಿ. ಅಲ್ಲಿ ಒಳಗ್ ಹೋಗ್ಬೇಕ, ನದಿ ಹತ್ರ ಒಳಗ್ ಹೋಗ್ಬೇಕು. ಅದಕ್ಕೆ ತೆಪ್ಪ ತಗೊಂಡು ತೆಪ್ಪ ತಗೊಂಡು ಒಳಗ್ ಹೋದ್ರ ಅಲ್ಲೇ ಅಲ್ಲೇ ವಿಡಿಯೋ ಯಾವ್ದು ಅಲಾವಿಲ್ಲ. ಹೊರಗಿಂತ್ರ ಹೊರಗಿಂತ್ರ ವಿಡಿಯೋ ಮಾಡಿದ್ರೆ ಹೊರಗಿಂತ್ರ ಮಾಡೋದ, ಒಳಗ್ ಹೋಗಿ ನೋಡೋದು.
ತೆಪ್ಪದಾಗ ಹೋಗ್ದಾಗ ಬ್ಯಾಡ, ತೆಪ್ಪದಾಗ ಹೋದಾಗ ಬ್ಯಾಡ ಬಿಡು, ತೆಪ್ಪದಾಗ ಹೋದಾಗ ಬೇಡ.
ಹಾ ಹಾ ತೆಪ್ಪದಾಗ ಹೋಗ್ಬೇಕಲ್ಲ, ಒಳಗೈತೆ.
ಬೈಕ್ ತೊಗೊಂಬರ್ಬೇಕಲ್ಲಿ, ಬೈಕ್ ತೊಗೊಂಬಂದೆಲ್ಲ
ಹಾ ಮತ್ತೆ ಈಗ ಬರ್ಬೇಕಂದ್ರ ಬೈಕ್ ತಗೊಂಡ ಬರ್ಬೇಕ ನಾವು. ಅದೇ
ಅಂದ್ರ ಹಿಂಗ್ ಬಂದ್ರ ನೋಡ, ಗಂಗಾ ತೀರ್ಥ ಇವೆಲ್ಲ ಶಾಪಿಂಗ್ ಹೋಗೋದು ಆನೆ ಗುಂಡಿ ಆತು, ಅಂಜನಾದ್ರಿ ಬೆಟ್ಟ ಆತು, ಇಲ್ಲಿ ಮತ್ತೆ ಏನದ ಹೊಸಪೇಟೆಗೆ ಹೋಗ್ಬೋದು, ಹಂಪಿಗೆ ಹೋಗ್ಬೋದು, ಕೊಪ್ಪಳ ಗವಿಸಿದ್ದೇಶ್ವರ ಮಠ ಹೋಗ್ಬೋದು.
ಹಾ,
ದೇವ್ರ ಅವೆಲ್ಲ ಫೆಸಿಲಿಟಿ ಸಿಗ್ಲಿಲ್ಲ ನಮಗೆ ಟೈಮ್ನಾಗ. ಫೆಸಿಲಿಟಿ ಐತಿ, ಬಟ್ ಹೋಗೋ ಸಿಚುವೇಶನ್ ಆಗಿಲ್ಲ.
ಅದ ಕಡ್ಲಿದ್ದಾರ ಬಾಯಿಗೆ ಹಲ್ಲಿರಲ್ಲ, ಹಲ್ಲಿದ್ದಾರಿಗೆ ಕಡ್ಲಿರಲ್ಲ, ಹಂಗಾತ.
ಫೆಸಿಲಿಟಿ ಏನು ನಮ್ಮಿಂದ ನಾವು ಮಾಡ್ಕೊಂಡಿದ್ದ ಫೆಸಿಲಿಟಿ.
ಅದ ನಾವ್ ಅದ ದುಡಿದು
ಮತ್ತ ಅದ್ ಅದೇನ್ರ ಕೈ ಬಿಟ್ರೆ ಫೆಸಿಲಿಟಿ ಹೋತು. ಹಿಂಗಾಗಿ
ನೋಡೆಲ್ಲ ಬಸ್ಸ ಹತ್ತದ
ಚಲೋ.
ಈಗ ಬಂದೇವಿ ಅಂಜನಾದ್ರಿ, ಈಗ ಬಂದ್ ನಿಂತ್ವಿ.
ಏ ಅವ್ರು ಪೇ ಮಾಡ್ರಿ.
ಎಲ್ಲೇನ್ ಮ್ಯಾಗ ತೋರಿಸತ್ ನಾನೊಂದ, ಎಲ್ಲೇನ್ ತೋರಿಸತ್ತಲ್ಲ, ಎಲ್ಲೇನ್ ಕಾಣಿಸಂತೈತಲ್ಲ ಇದ ಬೆಟ್ಟ. ಇಲ್ಲ ಮ್ಯಾಗ ಗುಡಿ ಐತಿ, ಕಾಣ್ಸಂತಾರ ನಾನು ನೋಡ್ರಿ ನಿಮ್ಗೆ ಸಣ್ಣಗ. ಈಗ ಇಲ್ಲಿಂದ ಹೆಂಗ್ ಸ್ಟಾರ್ಟ್ ಮಾಡತ್ ಒಟ್ಟ ಎಂಟ್ರೆನ್ಸ್ ಇದೆ, ಹೆಂಗ್ ಹೋಗ್ಬೇಕ ಈಗ ಹೋಗೋಣ ಬರ್ರಿ.